ವಿಶ್ವಗುರು ಮಂತ್ರಪುರುಷ ಮಹಾಮಾನವತವಾದಿ ಗುರು ಬಸವಣ್ಣನವರ ಮನದಲ್ಲಿ ಸ್ಮರಿಸಿ,
ಹಲೋ. ಹೇಳಿ ಶೆಟ್ರೆ. ಹಾಂ, ಇಲ್ಲಿ ಡೋಹಾರ ಕಕ್ಕಯ್ಯ ಜಯಂತಿದಾಗಿದ್ದೀವಿ.
ವಚನ ಸಾಹಿತ್ಯ ಸಂರಕ್ಷಣೆಯಲ್ಲಿ ಮಹಾಪಾತ್ರವನ್ನು ವಹಿಸಿರ್ತಕ್ಕಂಥ ಶಿವಶರಣ ಮಹಾಪ್ರಸಾದಿ ಡೋಹರ ಕಕ್ಕಯ್ಯನ ಪವಿತ್ರವಾಗಿರ್ತಕ್ಕಂಥ ಅವರ ಆತ್ಮಿಕ ಶಕ್ತಿಯನ್ನು ನನ್ನ ಹೃದಯದಲ್ಲಿ ಇಳಿಸ್ಕೊಳ್ತಾ, ಮತ್ತು ತಮ್ಮೆಲ್ಲರಿಗೂ ಈ ಒಂದು ಡೋಹರ್ ಕಕ್ಕಯ್ಯನ ಜಯಂತ್ಯೋತ್ಸವಕ್ಕೆ ಮೊದಲಿಗೆ ಅಧ್ಯಕ್ಷರಾದಿಯಾಗಿ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ, ಕೋಲಾರಿನ ಎಲ್ಲ ಶರಣ ಬಂಧುಗಳಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮ ನಮ್ಮ ಕಕ್ಕಯ್ಯ ಸಮಾಜದಿಂದ ಬಹಳ ಅರ್ಥಪೂರ್ಣವಾಗಿ, ತಾತ್ವಿಕವಾಗಿ ಮತ್ತು ಮೂಲ ಗುರು ಬಸವಣ್ಣನವರನ್ನ ಎಲ್ಲೂ ಬಿಟ್ಟುಕೊಡದೆ ತದ್ರೂಪವಾಗಿ ನಮ್ಮ ರಾಷ್ಟ್ರೀಯ ಬಸವದಳದ ಜೊತೆ ಸೇರಿಕೊಂಡು ಮಾಡ್ತಕ್ಕಂಥ ನಮ್ಮ ಬೀದರ್ ಜಿಲ್ಲೆಯ ಏಕೈಕ ಕಾರ್ಯಕ್ರಮ ಅದು ನಮ್ಮ ಕೋಲಾರನ ಡೋಹರ ಕಕ್ಕಯ್ಯ ಸಮಾಜದ ಕಾರ್ಯಕ್ರಮ ಅಂತ ಭಾವಿಸ್ಕೊಳ್ತಾ, ಈ ಕಾರ್ಯಕ್ರಮದಲ್ಲಿ ಇವತ್ತು ಬಹಳ ಹೆಮ್ಮೆ ಅನಿಸ್ತದೆ.
ಒಂದು 15 ನಿಮಿಷ ಮಾತಾಡ್ತೀನಿ ಕೋಲಾರದಾಗ. ಒಂದು 15 ನಿಮಿಷ ಫೋನ್ ಹಚ್ತೇನೆ ನಾನು.
ನಾವು 2 ವರ್ಷದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮಗೂ ಕರೆಸಿದ್ರು ಕಾರ್ಯಕ್ರಮಕ್ಕೆ. ಆಗ ನಮ್ಮ ಸಂತೋಷ್ ಸವಣೂರವರು ನಾವು ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ ಅಲ್ಲಿ. ಬಹಳ ದೊಡ್ಡ ಕಾರ್ಯಕ್ರಮ ಅದು, ಕಾಯಕ ಶರಣರ ಜಯಂತಿ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರದಲ್ಲಿ ಹೀಗೆ ಅವ್ರನ್ನ ನೋಡಿದೆ. ಈ ಒಂದು ಕಾರ್ಯಕ್ರಮವನ್ನು ಒಪ್ಪಿಕೊಂಡು ಬೀದರ್ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ಕೋಲಾರಕ್ಕೆ ಬಂದಿದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಬಸವ ವತಿಯಿಂದ, ಊರಿನ ವತಿಯಿಂದ ಮತ್ತು ನನ್ನ ವತಿಯಿಂದ ವಿಶೇಷ ಅಭಿನಂದನೆಗಳು ಮತ್ತು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ನಮ್ಮ ಹಿರಿಯ ಶರಣರು ನಿಜಕ್ಕೂ ಸಹಿತ ಒಂದು ಸಮಾಜ ಯಾವ ರೀತಿ ದೂರ ದೂರ ಕುಂತುಕೊಂಡು ಏನೆಲ್ಲ ಯೋಚನೆ ಮಾಡ್ತದೆ, ಹತ್ತಿರ ಹೋದಾಗ ನಾವೆಲ್ಲ ಎಷ್ಟು ಭಕ್ತಿ ಸಂಬಂಧದಿಂದ ಇರ್ತೀವಿ ಅನ್ನೋದನ್ನ ಬಹಳ ಅರ್ಥಪೂರ್ಣವಾಗಿ ಮತ್ತು ಹೃದಯ ಸ್ಪರ್ಶಿಯಾಗಿ ಎರಡೇ ಎರಡು ಮಾತುಗಳನ್ನ ಆಡಿದ್ರು ಸಹಿತ ಬಸವಣ್ಣವ್ರ ಪ್ರೀತಿ ಅಂದ್ರೆ ಇದು. ನಿಜಕ್ಕೂ ನೀವು ಬಸವಣ್ಣವ್ರ ಪ್ರೀತಿಗೆ ಒಲಮೆ ಆಗ್ಬಿಟ್ರಿ ನಮ್ಮ ಶರಣರು. ಯಾಕಂತಂದ್ರ ಇವತ್ತಿನ ಸಮಾಜದಲ್ಲಿ ವಿಷವರ್ತುಲ ಸಮಾಜ ಅದ. ಇಂಥ ಒಂದು ಸಮಾಜದಲ್ಲಿ ಒಂದು ವೇಳೆ ಏನಾದ್ರೂ ಪರಿವರ್ತನೆ ಆಗಬೇಕು ಆಯ್ತಂತಂದ್ರ ನಾವು ಬಸವಣ್ಣನವರ ಹತ್ರ ಬಂದು ಬಸವಣ್ಣನವರು ಅವತ್ತೇನು ಕಾಯಕವನ್ನ ಪ್ರೀತಿಸಿದ್ರಲ್ಲ, ಹಾಗೆ ನಾವು ಇವತ್ತು ಬಸವಣ್ಣವ್ರು ಪ್ರೀತಿಸ್ಬಿಟ್ರ ಬಸವಣ್ಣವ್ರ ಭಕ್ತರೆಲ್ಲ ನಮ್ಮನ್ನು ಪ್ರೀತಿಸ್ತಾರೆ ಅನ್ನೋದನ್ನ ನಾವಿವತ್ತು ಕಲ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಯಾವಾಗಲೂ ಬಿಟ್ಟು ಬಿಡದೆ ಈ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರು ಅಶೋಕ್ ಶಂಭೂರು, ಹಾಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾರುತಿಪ್ಪವರು, ಹಾಗೆ ನಮ್ಮ ಹಿರಿಯ ಶರಣರು ಅಮೃತಪ್ಪವರು, ನಮ್ಮ ಮಲ್ಲಿಕಾರ್ಜುನ್ ಶಂಭು ಅವರು, ಹಾಗೆ ಈ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಜರಣಪ್ಪ ಅವರು, ಹಾಗೆ ಈಗ ಅಧ್ಯಕ್ಷರಾಗಿರ್ತಕ್ಕಂಥ ಗುಂಡಪ್ಪ ಅವರು, ಇನ್ನುಳಿದ ಎಲ್ಲ ಆತ್ಮೀಯ ನಮ್ಮ ಚೌಧರಿ ಸರ್ ಅವರು ಇದ್ದಾರೆ.
ಅವ್ರಿಗೂ ಹಾಗೂ ಈ ಸಮಾಜದ ಎಲ್ಲ ಮುಖ್ಯಸ್ಥರಿಗೂ, ನಮ್ಮ ಹಿರಿಯ ಕಂಟೆಪ್ಪ ಶರಣರಿಗೂ, ನೀಲಕಂಠ ಶರಣರಿಗೂ, ಎಲ್ಲ ರಾಷ್ಟ್ರೀಯ ಬಸವದಳ ಮತ್ತು ಕಕ್ಕಯ್ಯ ಸಮಾಜ ಊರಿನ ಸಮಸ್ತ ಬಂಧುಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ಸಮಾಜದ ಹೆಣ್ಮಕ್ಳು ಎಕಡೆ ಹಿಂದೆ ಹೋಗ್ಬಿಟ್ರು ಏನೋ, ಚಂದ ಆರತಿ ಕಳಸ ಹಿಡ್ಕೊಂಡು ಬಂದಿದ್ರು. ಕುಂತಿರವ? ಹಾ, ಬಹಳ ಖುಷಿ ಆಗ್ತದ. ಇವತ್ತು ನಿಜವಾದ ಹಾಲ ಅಂಡ ಕುಡಿದಷ್ಟು ಸಂತೋಷ ಆಗ್ತದೆ. ಯಾಕಂದ್ರೆ ಒಂದೊಂದು ಸಮಾಜದ ಮುಂದೆ ನಾವು ಹೋಗುವಂತ ಪ್ರಸಂಗಗಳು ಒಂದರ ನಾವು ಸೃಷ್ಟಿ ಮಾಡ್ಕೋಬೇಕು, ಇಲ್ಲಾಂದ್ರೆ ಅವ್ರು ಸೃಷ್ಟಿ ಮಾಡಬೇಕು. ಬಹುಶಃ ನಮಗೆ ಹೆಮ್ಮೆ ಅನ್ನಿಸ್ತದೆ, ಬೀದರ್ ಜಿಲ್ಲೆಯಲ್ಲಿ ನಾನು ಕಳೆದ ಸುಮಾರು 20 ವರ್ಷಗಳಲ್ಲಿ ನೋಡ್ತಾ ಇದ್ದೇನೆ. ಕಳೆದ 2-3 ವರ್ಷದಿಂದ ಕಾಯಕ ಸಮಾಜದವರು ಬಹಳಷ್ಟು ಜಾಗೃತ ಆಗಿದ್ದಾರೆ. ಸಿದ್ದರಾಮೇಶ್ವರ ಸಮಾಜ ಏನೋ ಗುರು ಅಂತ ಒಪ್ಪಿಕೊಂಡಿರ್ತಕ್ಕಂಥ ವಡ್ರ ಸಮಾಜ ಇರ್ಬೋದು, ಮಾದಾರ ಚೆನ್ನಯ್ಯ ಸಮಾಜ ಇರ್ಬೋದು, ಮೊನ್ನೆ ತಾನೇ ಹೋದ ವರ್ಷ ನಮ್ಮ ನುಲಿ ಚಂದಯ್ಯ ಸಮಾಜದವ್ರ ಕಾರ್ಯಕ್ರಮವನ್ನು ಮಾಡಿದ್ವಿ. ಹಾಗೂ ಬೇರೆ ಬೇರೆ ಸಮಾಜದವರು ಇವತ್ತು ಜಾಗೃತ ಆಗಿದ ಒಂದು ನೋಡಿದರೆ ಕಕ್ಕಯ್ಯ ಸಮಾಜದವ್ರನ್ನು ಸಹಿತ ಬಹಳಷ್ಟು ಒಳ್ಳೆ ಕೆಲಸವನ್ನ ಮಾಡ್ಕೊಳ್ತಾ ಸಮಾಜದಲ್ಲಿ ನಾವು ಶರಣ ಪರಂಪರೆಯನ್ನ ಬಿಟ್ಟಿಲ್ಲ, ಶರಣ ಪರಂಪರೆ ಬಿಟ್ಟು ನಾವಿಲ್ಲ ಅನ್ನೋದನ್ನ ತೋರಿಸ್ಕೊಳ್ತಾರಲ್ಲ, ಜೋರಾದ ಅಭಿನಂದನೆಯನ್ನು ಅವರಿಗೆ ಸಲ್ಲಿಸೋಣ. ಹಾಗಾಗಿ ನಮಗೆ ಇತಿಹಾಸ ನಾವು ತಿಳ್ಕೊಳ್ಳಿಲ್ಲ ಅಂತಂದ್ರೆ ಇತಿಹಾಸದಿಂದ ನಾವು ದೂರ ಆಗ್ತೀವಿ. ಇವತ್ತು ರಾಜಕಾರಣ ಒಡೆದು ಚಿತ್ರ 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 ಮಾಡ್ತದೆ ಸಮಾಜಗಳನ್ನ. ನಾವು ರಾಜಕಾರಣದ ಒಂದು ಪಕ್ಷವನ್ನ ಇಟ್ಟುಕೊಂಡು ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಪಕ್ಷದ ಮುಖಾಂತರ ಸಮಾಜ ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ ಏನ್ರಿ ಅಧ್ಯಕ್ಷ? ಆದ್ರೆ ಬಸವಣ್ಣನವರು ಕಟ್ಟಿರ್ತಕ್ಕಂಥ ಭಕ್ತಿ ಪಕ್ಷ ಏನಿದೆಯಲ್ಲ, ಇದಕ್ಕೆ ನಾವು ಸೇರ್ಪಡೆ ಆದ್ರೆ ನಾವೆಲ್ಲರೂ ಸಹೋದರತೆ ಭಾವದಿಂದ ಇರ್ತೀವಿ, ಎಲ್ಲರೂ ಅಣ್ಣ ತಮ್ಮಂದ್ರಂಗೆ ನಾವು ಬಾಳ್ತೀವಿ. 12ನೇ ಶತಮಾನ ಅಂತಂದ್ರೆ ಅದು ವಜ್ರಯುಗ. ಎಲ್ಲಾ ಕಾಯಕ ವರ್ಗ ಅವಾಗ ಜಾತಿನೇ ಇರಲಿಲ್ಲ, ಅದೊಂದು ದುರಂತ, ಅದು ಜಾತಿಯಾಗಿ ಪಟ್ಟ ಕಟ್ಕೊಂಡಿರೋದು. ಕೇವಲ ಅವತ್ತು ಕಾಯಕವನ್ನು ಎಷ್ಟು ಪ್ರೀತಿಸಿದ್ರಂತಂದ್ರೆ ಕಾಯಕವೇ ಕೈಲಾಸ ಅನ್ನೋ ಮಂತ್ರವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಭಕ್ತಿ ಪರಂಪರೆಯಲ್ಲಿ ಇಬ್ಬರನ್ನ ಬಹಳಷ್ಟು ಸ್ಮರಣೆ ಮಾಡ್ತಾರೆ ಬಸವಣ್ಣವರು. ಬಸವಣ್ಣನವರು ನಾನು ಕಷ್ಟ ಕುಲದಲ್ಲಿ ಬಂದೆ, ನೀವೆಲ್ಲರೂ ನಮ್ಮನ್ನ ರಕ್ಷಿಸಿದ್ರಿ, ನನ್ನನ್ನು ರಕ್ಷಿಸಿದ್ರಿ ಅಂತ ಬಸವಣ್ಣವ್ರು ಅಂದ್ರೆ ನೋಡ್ರಿ, ಆ ಮೂಲ ಹುಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ರಕ್ತ ಸಮೇತ ಸಂಬಂಧದ ಸಮೇತ ಕಳ್ಕೊಳ್ತಾರೆ ಬಸವಣ್ಣನವರು. ಇದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ದು ನನ್ನ ದುರಂತ ಅಂತಾರ ಅವರು. ಏನ್ರಿ ಮಲ್ಲಿಕಾರ್ಜುನಪ್ಪ, ಅವ್ರು ಹೇಳ್ತಾರೆ, ಕಷ್ಟ ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದರಯ್ಯ, ಕಕ್ಕಯ್ಯ ಮತ್ತು ಚೆನ್ನಯ್ಯ ಅವ್ರು ನನಗೆ ಪ್ರಸಾದ ಕೊಡಂಗಿಲ್ಲ. ಯಾಕಂದ್ರ ನಡಿ ನಿಂದೇನು ಕೆಲಸ ಇದೆ ನಮ್ಮ ಸಮಾಜದಲ್ಲಿ ಅಂತ. ಹಾಗಾಗಿ ನಾನು ಅಲ್ಲಿ ಹುಟ್ಟಿದ್ದು ದೊಡ್ಡ ಕಷ್ಟ. ಹಾಗಾಗಿ ನನ್ನನ್ನು ಹಾರುವನಂತ ಕರಿಬೇರ್ರಿ, ನಾನು ನಿಮ್ಮ ಮನೆಯ ಮಗ. ಏ ನನ್ನ ಮನೆ ಮಗಳ ಅನ್ಲಕ್ ಸಾಕ್ಷಿ ಏನಪ್ಪ ನಿನಗಂದ್ರೆ ನನಗೆ ಭಕ್ತಿ ಸಾಕ್ಷಿ ಅಂತಾರೆ ಬಸವಣ್ಣ. ಹೆಂಗ್ ಹೇಳ್ತೀಯ ಅಂದ್ರೆ ಅವಾಗ ಹೇಳ್ತಾರ, ನನಗೆ ಅಪ್ಪ ಅಂದ್ರೆ ಚೆನ್ನಯ್ಯ, ದೊಡ್ಡಪ್ಪ ಅಂದ್ರೆ ಕಕ್ಕಯ್ಯ. ಎಷ್ಟು ಅದ್ಭುತ ರೀ. ನಮಗೆ ಸ್ವಲ್ಪ ಭಾವನಾತ್ಮಕವಾಗಿ ಶರಣರನ್ನು ತಗೊಳ್ಬೇಕು. ಬಸವಣ್ಣನವರು ಸ್ವತಃ ಮನೆಗೆ ಹೋಗಿ ಮತ್ತು ನಮ್ಮ ಮೇಲ್ವರ್ಗ ಅಂತ ಏನು ಅನ್ಕೊಳ್ತೀವಲ್ಲ, ಅವ್ರನ್ನೂ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ. ಯಾಕೆ ಅಂತಂದ್ರ ಯಾವಾಗ ಆ ಸಮಾಜದ ಮುಂದೆ ಹೋಗಿ ನಾವು ನಿಮ್ಮವರು, ನೀವೆಲ್ಲರೂ ನಮ್ಮವರು, ನೀವೆಲ್ಲ ಲಿಂಗ ಕಟ್ರಿ, ಬಸವಣ್ಣವ್ರು ನಿಮಗಾಗಿ ಬದುಕಿದ್ರು, ನೀವು ಬಸವಣ್ಣವ್ರು ನಿಂಬಿಟ್ಕೊಂಡ್ರಿ, ನೀವು ಬಸವಣ್ಣವರೆಲ್ಲ ಸೇರ್ಕೊಂಡು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ್ರಿ.
ಹಲೋ ಶರಣಾರ್ಥಿ, ಹೇಳ್ರಿ ಸರ್.
ಇಂತಹ ಒಂದು ಧರ್ಮಕ್ಕೆ ನಾವೆಲ್ಲರೂ ವಾರಸುದಾರರು ಅಂತೇಳಿ ಒಪ್ಕೊಳ್ತೀವಿ. ಯಾವಾಗ ಮೂರ್ತಿ ಕೂಡಿಸಿದಾಗ ಒಂದಿಷ್ಟು ಕಾರ್ಯಕ್ರಮ ಅಂತ ಬಂದಾಗ ಬರೇ ಬೆರಳೆಣಿಕೆ ಅಷ್ಟೇ ಅಷ್ಟೇ ಸೇರಿ ಅವ್ರನ್ನಷ್ಟೇ ಬಿಟ್ಟು ಬಿಡಬಾರ್ದು, ಇದು ದೊಡ್ಡ ದುರಂತ.
ಅಲ್ಲಿ ಪರಿಚಯ ಇಲ್ರಿ ಯಾರು ಭೀ.
ಹಾಗಾಗಿ ನಾನು ಬೇರೆ ಕಡೆ ನೋಡಿದಾಗ ಮೇಲ್ವರ್ಗದವ್ರು ಭಾಗಿಯಾಗೋದು ಬಹಳ ಕಷ್ಟ ರೀ.
ಹಾಂ, ನಂಗೆ ಪರಿಚಯ ಇಲ್ಲ.
ಆದ್ರೆ ಕೋಲಾರ ಎಷ್ಟು ಹೆಮ್ಮೆ ಅಂದ್ರೆ, ನಾನು ಜೀವನ ದರ್ಶನ ಪುಸ್ತಕದಾಗ ಬರೆದೀನಿ, ಕೋಲಾರ ಊರು ಅಂದ್ರೆ ಸಾಮರಸ್ಯದ ತವರು ಮನೆ ಅಂತ ನಾನು ಕರೀತೀನಿ.
ಹೋಗಾರ ತಗೋರಿ, ಇನ್ನೊಂದು ಸ್ವಲ್ಪ ಒಂದು ಗಂಟೆ ಗಂಟೆಗೆ ಹೋಗಾರಿ.
ಅಂದ್ರೆ ಎಲ್ಲರನ್ನೂ ಪ್ರೀತಿಯಿಂದ ಹಚ್ಕೊಳ್ತಾರೆ. ಆಯ್ತು, ನಾವು ನಿಮಗಾಗಿ ನೀವು ನಮಗಾಗಿ ಅಂತ ಭಾವ ಬರ್ತದೆ. ಹಾಗಾಗಿ 12ನೇ ಶತಮಾನದಲ್ಲಿ ಒಂದು ಭಕ್ತಿ ಪಕ್ಷವನ್ನ ಬಸವಣ್ಣವ್ರು ಕಟ್ಟಿದಾಗ ಆ ಭಕ್ತಿ ಪಕ್ಷದಲ್ಲಿ ಇಬ್ಬರನ್ನ ಮಹಾನ್ ಶ್ರೇಷ್ಠವಾಗಿ ನೆನೆಸ್ತಾರೆ, ಒಬ್ಬ ಚೆನ್ನಯ್ಯನವರನ್ನ, ಒಬ್ಬ ಕಕ್ಕಯ್ಯನವರನ್ನ. ಅವರು ಶಿವಭಕ್ತಿ ಪರಂಪರೆಯಲ್ಲಿ ಎಂಥ ಸ್ಥಾನವನ್ನ ಮೀರಿದ್ರಂದ್ರ ನೋಡಿ, ಅವರು ಇವತ್ತೆಲ್ಲ ನೀವು ಆದ್ರೂ ಸಹಿತ ತಿಳ್ಕೊಳ್ಬೇಕು, ಯಾವ ದೇವಾನು ದೇವತೆಗಳಲ್ಲೂ ಆ ಶಕ್ತಿ ಇಲ್ಲ. ನಾನು ಬೇಕಾದ್ರೆ ನಿಮಗೆ ಬರೆದು ಕೊಡ್ತೀನಿ. ಯಾವ ದೇವಾನು ದೇವ ಮುಕ್ಕೋಟಿ ದೇವತೆಗಳೆಲ್ಲ ಶಕ್ತಿ ಇಲ್ಲ. ಆದರೆ ಆ ಮುಕ್ಕೋಟಿ ಶಕ್ತಿಗಳಷ್ಟೇ ಅಲ್ಲ, 880 ಕೋಟಿ ಜನರ ಶಕ್ತಿ ಅಷ್ಟೇ ಅಲ್ಲ, ಸಾಕ್ಷಾತ್ ದೇವನ ಶಕ್ತಿಯನ್ನ ಈ ಧರೆಗೆ ಇಳಿಸಿ ಮಹಾಪ್ರಸಾದಿ ಅನಿಸ್ಕೊಂಡಿರ್ತಕ್ಕಂಥವ್ರು ಕಕ್ಕಯ್ಯನವರು ಮತ್ತು ಚೆನ್ನಯ್ಯನವರು. ಹಾಗಾಗಿ ಬಸವಣ್ಣನವರು ಅವರ ಅಂಬಲಿ ಕುಡ್ಲಿಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಸಾಕ್ಷಿನೂ ಅದ. 12 ವರ್ಷ ಅಕ್ಕನಾಗಮಗ ಮಕ್ಕಳಾಗಿರ್ಲಿಲ್ಲ. ತಿಳ್ಕೊಬೇಕು ಚಂದ. ನಾವೆಷ್ಟು ಡಿರೇಲ್ ಆಗಿದೀವಿ ಸಮಾಜದಿಂದ ಅಂತಂದ್ರ ಇವತ್ತು ಭಕ್ತಿ ಸಂಬಂಧದಿಂದ ಒಂದಾಗಬೇಕಾಗಿದೆ. ಅಕ್ಕನಾಗಮ್ಮ ಅಂತಕ್ಕಂಥ ವೀರಮಾತೆ, ಇವರು ಸಾಲಿನಲ್ಲಿ ವೀರಮಾತೆ ಸಾಲಿನಲ್ಲಿ ಅಕ್ಕನಾಗಮ್ಮ ಬರ್ತಾರೆ, ವೀರ ಗಣಾಚಾರ್ಯ ಸಾಲಿನಲ್ಲಿ ಕಕ್ಕಯ್ಯನವ್ರು ಬರ್ತಾರೆ, ನುಲೆ ಚಂದಯ್ಯನವ್ರು ಬರ್ತಾರೆ, ಮಡಿವಾಳ ಮಾಚಿದೇವರು ಬರ್ತಾರೆ, ಅಂಬಿಗರ ಚೌಡಯ್ಯ ಬರ್ತಾರೆ. ಇವರೆಲ್ಲರೂ ವಚನ ಸಾಹಿತ್ಯ ರಕ್ಷಣೆ ಮಾಡಿದವರು. ಇವರು ಒಂದು ಪರಂಪರೆ, ಶರಣ ಪರಂಪರೆಯಲ್ಲಿ ಭೃತ್ಯಾಚಾರದವರು ಇದ್ರು.
ಗಣಾಚಾರದವರು ಇದ್ರು, ಸದಾಚಾರದವರು ಇದ್ರು, ಶಿವಾಚಾರದವರು ಇದ್ರು, ಲಿಂಗಾಚಾರದವರು ಇದ್ರು. ಈಗ ನೋಡ್ರಿ, ಮಗುವಿಗೆ ಚಲೋ ಊಟ ಮಾಡು ಊಟ ಮಾಡು ಅಂತ ಉಣಿಸ್ಲಕ್ ಹೋಗ್ತಾಳೆ ತಾಯಿ. ಅದು ತಾಯಿಗೆ ಬಹಳ ಪ್ರೀತಿ ಮಾಡ್ತದೆ, ಮತ್ತ ತಾಯಿ ಮಗುನ ಪ್ರೀತಿ ಮಾಡ್ತಾಳೆ. ಅವಾಗ ಜಾಸ್ತಿ ಆಟ ಮಾಡಿತ್ತಂದ್ರೆ ತಂದೆ ಏನ್ ಮಾಡ್ತಾನ, ಊಟ ಮಾಡ್ತೀಯ ಒಂದ್ ಏಟ ಕೊಡ್ಲು ಅಂತ. ಹಂಗ ತಾಯಿ ಭಾಷೆ ಮಾತಾಡೋರು ನಮ್ಮ ಶರಣರಲ್ಲಿ, ತಂದೆ ಭಾಷೆ ಮಾಡುವಂತ ವಚನಗಳು ಇದಾವೆ, ಪೊಲೀಸ್ ಭಾಷೆ ವಚನಗಳನ್ನು ಸಹಿತ ಇದಾವೆ. ಹಾಗಾಗಿ ಲಿಂಗದ ಭಾಷೆಯನ್ನ ಮಾತಾಡಿ ಮಹಾಪ್ರಸಾದಿಕನಾಗಿರ್ತಕ್ಕಂಥವ್ರು ಕಕ್ಕಯ್ಯನವರು.
ಹಲೋ
ಎರಡು ಒಟ್ಟೊಟ್ಟಿಗೆ ಸಾಧನೆ ಮಾಡ್ತಾರೆ, ಒಂದು ಲಿಂಗತತ್ವ, ಮತ್ತೊಂದು ಗಣಾಚಾರ.
ಹಲೋ, ಎಲ್ಲಿದ್ರಿ ಈಗ?
ಈ ಒಂದು ಸಂದರ್ಭದಲ್ಲಿ ಕಕ್ಕಯ್ಯನ ಪಾತ್ರ ಎಷ್ಟು ದೊಡ್ಡದು ಅಂತಂದ್ರೆ, ಯಾವ ದೇವಾನು ದೇವತೆಗಳಲ್ಲೂ ಇರಲಾರ್ದಂತ ಒಂದು ಶಕ್ತಿ ಕಕ್ಕಯ್ಯನ ಪ್ರಸಾದ.
ಎಲ್ಲಿದ್ದಿ? ಆಯ್ತು, ಬಾ ಬಾ
ನಮ್ಮ ಭಕ್ತಿ ಪಾಪಡಿಯವರು ಒಂದು ಪುಸ್ತಕ ಬರೆದಾರೆ, ಬಸವಮಂಟಪದಲ್ಲಿ ಸಿಗ್ತಾವೆ, ತಗೊಂಡು ಮನೆಗೆ ಎಲ್ಲರೂ ಇಟ್ಕೋರೆ.
ಬಾ, ಇಲ್ಲಿ ರೋಡಿ ಬಾ.
ಒಂದು ಶರಣ ಚರಿತ್ರೆ ಅಂತ ಒಂದು ಪುಸ್ತಕ ಬರೆದಾರೆ, ಅದ್ರಾಗ ಬಹಳ ಚಂದ ಬರೆದಾರೆ. ಅದ್ರಾಗ ಅಂದ್ರೆ ಎಷ್ಟು ಶಕ್ತಿ ಇತ್ತು ಅಂದ್ರೆ, ಇಲ್ಲಿದೆ ಪುಸ್ತಕ, ಎಲ್ಲರೂ ಅಧ್ಯಕ್ಷರು ಕೊಡೋಣ. ಈ ಪುಸ್ತಕದಲ್ಲಿ ಅವರು ಬರೆದಾರೆ ಕಕ್ಕ ಎಲ್ಲ ಶರಣರ ಚರಿತ್ರೆ ಅದ, ಇದನ್ನು ಪ್ರತಿಯೊಬ್ಬರು ಪಠಣ ಮಾಡಬೇಕು ಬೆಳಗ್ಗೆ ಎದ್ದು. ಹಾಗಾಗಿ ಅಲ್ಲಿ ಹೇಳ್ತಾರವರು, ಅಕ್ಕನಾಗಮ್ಮ 12 ವರ್ಷ ಮಕ್ಕಳಾಗಿಲ್ಲ. ಆ ಸಂದರ್ಭದಲ್ಲಿ ಬಸವಣ್ಣನವ್ರಿಗೆ ಕಕ್ಕಯ್ಯನವರು ಪ್ರಸಾದಕ್ಕೆ ಬರಬೇಕು ಅಂತ ಹೇಳ್ತಾರೆ. ಬಸವಣ್ಣನವ್ರ ಕಾರ್ಯನಿಮಿತ್ತವಾಗಿ ಆಗಲ್ಲ. ಆಗ ಬಸವಣ್ಣವ್ರು ಬಂದಿಲ್ಲ ಅಂತಂದ್ರೆ ಇರ್ಲಿ ಬಿಡು, ಬಂತಾರ ನೋಡೋಣ ಅಂತ ಬಿಟ್ಟು ಬಿಡ್ತಾರೆ. ಇದು ಗಮನಕ್ಕಿರ್ತದೆ ಬಸವಣ್ಣವ್ರಿಗೆ. ಆ ಕಕ್ಕಯ್ಯ ಮನೆಗೆ ಪ್ರಸಾದ ಕರೆದ್ರೆ ಅಂದ್ರೆ ನಾನು ಒಬ್ಬರೇ ಹೋಗೋದು ಸರಿಯಲ್ಲ, ಅಕ್ಕನಿಗೂ ನಮ್ಮ ಕುಟುಂಬ ಸಮೇತ ಪ್ರಸಾದಕ್ಕೆ ಹೋಗೋಣ ಅಂತ ಹೇಳಿ ಕಕ್ಕನ ಮನೆಯಲ್ಲಿ ಪ್ರಸಾದಕ್ಕ ಹೇಳ್ ಕಳಿಸ್ತಾರೆ. ಕಕ್ಕಯ್ಯನವರೆಲ್ಲ ಲಿಂಗ ಪೂಜೆ ಅಂದ್ರೆ ಈಗ ನೋಡ್ರಿ, ನಮ್ಮ ಶರಣರೆಲ್ಲ ಯಾರ ಮನೆಗೆ ಪ್ರಸಾದ ಕರೆದ್ರೆ ಅಂದ್ರೆ ಬಸವ ಪೂಜೆ ಇಟ್ಕೊಂಡು ಲಿಂಗ ಪೂಜೆ ಮಾಡ್ಕೊಳ್ತಾರೆ. ಹಂಗೆ ಕಕ್ಕಯ್ಯನ ಮನೆಯಲ್ಲಿ ಲಿಂಗ ಪೂಜೆ ಇಟ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅಕ್ಕನಾಗಮ್ಮ ಬೇಡ್ಕೊಳ್ತಾರೆ. ಯಾಕಂದ್ರೆ ನಮ್ಮ ಶರಣರು ಯಾವ ದೇವಾನ ದೇವತೆಗಳು ಬೇಡಲ್ಲ, ಒಬ್ರಿಗೊಬ್ರು ಕಷ್ಟ ಸುಖ ಹಂಚ್ಕೋಬೇಕಂದ್ರೆ ಶರಣರ ಜೊತೆ ಹಂಚ್ಕೊಳ್ತಾ ಇದ್ರು. ಮತ್ತೆ ಒಬ್ರಿಗೊಬ್ರು ಪ್ರಸಾದ ಸ್ವೀಕಾರ ಮಾಡ್ತಿದ್ರು. ಈಗ ಅಶೋಕ್ ಶಂಭು ಅವ್ರು ಅದಾರ, ಅವರಿಂದ ನಾವು ಕರುಣಾದ ಪ್ರಸಾದ ತಗೊಳ್ಳೋದು, ನಮ್ಮಿಂದ ಅವ್ರು ತಗೊಳ್ಳೋದು, ಅವ್ರ ಮನೆಗೆ ನಮಗೆ ಕರೆಸೋದು, ಹಿಂಗ ಅಂದ್ರೆ ಆ ಸಹೋದರತೆ ಭಾವ ಎಲ್ಲೂ ಬಿಟ್ಕೊಡ್ಬಾರ್ದು ನಾವು ಬೇರೆ ಅಲ್ಲಿ. ಯಾಕಂದ್ರೆ ಸ್ವಲ್ಪ ಏನಾರು ವ್ಯತ್ಯಾಸ ಆಯ್ತು ಅಂದ್ರೆ ಇವತ್ತು ಸಮಾಜದಲ್ಲಿ ಹೆಂಗ್ ಹೊಡೆದಾಳ್ತಾರ ನೋಡ್ರಿ, ಹಂಗ ಹೊಡೆದಾಡ್ಲಿಕ್ಕೆ ಶರಣರು ಒಟ್ಟ ಬಿಟ್ಟಿಲ್ಲ. ಒಬ್ರಿಗೊಬ್ರು ಮನೆ ಒಳಗಡೆ ಹೋಗೋದು, ಪ್ರಸಾದ ಸ್ವೀಕಾರ ಪೂಜೆ ಮಾಡ್ಕೊಳ್ಳೋದು, ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ರು. ಆಗ ಬಸವಣ್ಣನವ್ರಿಗೆ ಅಕ್ಕನಾಗಮ್ಮ ಅಂತಳ, ನನಗೊಂದು ಆಸೆ ಆಗಿದೆ ಅಂತ. ಏನ್?